ಕೆ ಸಿ ಎಸ್ ಮಾಧ್ಯಮ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಯಹೂದಿ ಮತ್ತು ಕ್ರಿಶ್ಚಿಯನ್ ಧರ್ಮ ಗ್ರಂಥಗಳು ರಚನೆಯಾಗಿದ್ದು ಹೇಗೆ, ಹೆಸರೇನು ಮತ್ತು ಕ್ರಿಸ್ತನು ಯಾವ ಧರ್ಮಕ್ಕೆ ಸೇರಿದವನು? ಗೆಳೆಯರೇ, ಯಹೂದಿ ಗ್ರಂಥ ಮತ್ತು ಕ್ರಿಶ್ಚಿಯನ್ ಧರ್ಮ ಗ್ರಂಥಗಳು ರಚನೆಯಾಗಿದ್ದು ಹೇಗೆ, ಅವರ ಹೆಸರೇನು ಎಂಬುದನ್ನು ನೋಡೋಣ. ಅದಕ್ಕಿಂತ ಮುಂಚೆನಲ್ಲಿ ಯಹೂದಿ ಧರ್ಮ ಗ್ರಂಥ ತೋರಾ, ಅದರ ಹೆಸರು, ಧರ್ಮಗ್ರಂಥದ ಹೆಸರು ತೋರಾ, ಹಾಗೇನೆ ಕ್ರಿಶ್ಚಿಯನ್ ಧರ್ಮಗ್ರಂಥದ ಹೆಸರು ಬೈಬಲ್. ನೋಡಿ, ಯಹೂದಿ ಧರ್ಮಗ್ರಂಥ ಹೇಗೆ ರಚನೆ ಆಯಿತು, ಯಾರನ್ನು ಯಾರು ಇದನ್ನು ಬರೆದರು, ಹೇಗೆ ಬರೆದರು ಎಂಬುದನ್ನು ನೋಡುವುದಾದರೆ, ಯಹೂದಿ ಧರ್ಮ ಗ್ರಂಥವನ್ನು ಒಬ್ಬರು ಬರೆದಿಲ್ಲ, ಒಬ್ಬ ವ್ಯಕ್ತಿ ಬರೆದಿಲ್ಲ. ನೋಡಿ, ನಮ್ಮ ಹಿಂದೂ ಗ್ರಂಥದಲ್ಲಿ, ಧರ್ಮ ಗ್ರಂಥಗಳಲ್ಲಿ ಮತ್ತು ರಾಮಾಯಣ, ಮಹಾಭಾರತ ಈ ಗ್ರಂಥಗಳಲ್ಲಿ ವ್ಯಕ್ತಿಗಳು ಬರೆದಿದ್ದಾರೆ. ಆದರೆ ಒಬ್ಬೊಬ್ಬ ವ್ಯಕ್ತಿಗಳು ಬರೆದಿದ್ದಾರೆ. ಆದರೆ ಯಹೂದಿ ಮತ್ತು ಕ್ರಿಶ್ಚಿಯನ್ ಧರ್ಮ ಗ್ರಂಥವನ್ನು ಒಬ್ಬ ವ್ಯಕ್ತಿ ಬರೆದಿಲ್ಲ. ಹಲವಾರು ಜನಗಳು ಹಲವಾರು ಕಾಲಘಟ್ಟಗಳಲ್ಲಿ, ಅಂದರೆ ಕ್ರಿಸ್ತ ಪೂರ್ವ ಮುನ್ನೂರೈವತ್ತು ವರ್ಷಗಳಿಂದ ಕ್ರಿಸ್ತ ಶಕ, ಕ್ರಿಸ್ತನು ಹುಟ್ಟುವ ಕೆಲವು ವರ್ಷಗಳ ಹಿಂದಿನ ತನಕ ಹಿಂದಿನ ತನಕ ಬರೆದಿರುವಂತಹ ಗ್ರಂಥಗಳು, ಪುಸ್ತಕಗಳು ಒಟ್ಟಿಗೆ ಸೇರಿಸಿ ತೋರ ಎಂಬ ಧರ್ಮಗ್ರಂಥವನ್ನು ರಚಿಸಲಾಗಿದೆ. ಹಾಗೇನೆ ಕ್ರಿಶ್ಚಿಯನ್ ಧರ್ಮ ಗ್ರಂಥವನ್ನು ಸಹ ಕ್ರಿಸ್ತನು ಹುಟ್ಟುವುದಕ್ಕಿಂತ ಮುನ್ನೂರ ಐವತ್ತು ವರ್ಷಗಳ ಸಾರಿ ಮೂರು ಸಾವಿರ ವರ್ಷಗಳ ಹಿಂದಿನಿಂದ ಕ್ರಿಸ್ತನು ಜ ಕ್ರಿಸ್ತನು ಜನನವಾದ ಮೇಲೆ, ಕ್ರಿಸ್ತನು ಶಿಲುಬೆಗೆ ಏರಿಸಿ ಕ್ರಿಸ್ತನು ಮರಣ ಹೊಂದಿದ ಮೇಲೂ ಸಹ ಬರೆದಿರುವಂತಹ ಧರ್ಮಗ್ರಂಥ ಬೈಬಲ್. ಹಾಗೆಯೇ ನಾನು ಹೇಳಿದೆ, ಇದರಲ್ಲಿ ಒಬ್ಬರು ಈ ಗ್ರಂಥವನ್ನು ಬರೆದಿಲ್ಲ, ಎರಡು ಗ್ರಂಥವನ್ನು, ಎರಡು ಧರ್ಮ ಗ್ರಂಥವನ್ನು ಒಬ್ಬರು ಬರೆದಿಲ್ಲ. ಬೇರೆ ಬೇರೆ ಜನಗಳು ಬೇರೆ ಬೇರೆ ಕಾಲಘಟ್ಟಗಳಲ್ಲಿ ಬೇರೆ ಎಷ್ಟೆಷ್ಟೋ ವರ್ಷಗಳ ವರ್ಷಗಳ ಕೆಳಗೆ ಅಂತರಗಳಲ್ಲಿ ಬರೆದಿದ್ದಾರೆ. ಅವೆಲ್ಲವನ್ನು ಸಂಗ್ರಹಣೆ ಮಾಡಿ ಆ ಗ್ರಂಥಗಳನ್ನು ಮಾಡಲಾಗಿ ಗ್ರಂಥವನ್ನು ಮಾಡಲಾಗಿದೆ. ಹಾಗೆಯೇ ಅದು ಹೇಗೆ, ಅದು ಯಾವುವು, ಹೇಗೆ ಸಂಗ್ರಹ ಮಾಡಿದ್ರು, ಎಷ್ಟು ಪುಸ್ತಕಗಳನ್ನು ಸೇರಿಸಿ ಬರೆದಿದ್ದಾರೆ ಎಂಬುದಾಗಿ ನೋಡುವುದಾದರೆ, ನೋಡಿ, ನಾನು ಇಲ್ಲಿ ತೋರಿಸ್ತಾ ಹೋಗ್ತೀನಿ, ಹಾಗೆಯೇ ತೋರಿಸ್ಕೊಂಡು ಓದ್ತಾ ಹೋಗ್ತೀನಿ ನೋಡಿ.
ಹಾಗೆಯೇ ಫಸ್ಟು ಯಹೂದಿ ಧರ್ಮ ಗ್ರಂಥದ ಈ ಈ ಪುಸ್ತಕಗಳ ಹೆಸರುಗಳು ನೋಡಿ ಇಲ್ಲಿದೆ. ಆದಿಕಾಂಡ, ವಿಮೋಚನಾ ಕಾಂಡ, ಯಾಜಕ ಕಾಂಡ, ಅರಣ್ಯಕಾಂಡ, ಧರ್ಮೋಪದೇಶ ಕಾಂಡ, ಯೆಹೋಶುವನು, ನ್ಯಾಯಸ್ಥಾಪಕರು, ರೂತಾಳು, ಒಂದು ಸಾಮುವೇಲನು, ಎರಡು ಸಾಮುವೇಲನು, ಒಂದು ಅರಸುಗಳು, ಎರಡು ಅರಸುಗಳು, ಒಂದು ಪೂರ್ವ ಕಾಲ ವೃತ್ತಾಂತ, ಎರಡು ಪೂರ್ವ ಕಾಲ ವೃತ್ತಾಂತ, ಏಜ್ರನು, ನೆಹೆಮಿಯನು, ಎಸ್ತೆರಳು, ಯೋಬನು, ಕೀರ್ತನೆಗಳು, ಜ್ಞಾನೋಕ್ತಿಗಳು, ಪ್ರಸಂಗಿ, ಪರಮಗೀತ, ಯೆಶಾಯನು, ಯೆರೆಮೀಯನು, ಪ್ರಲಾಪಗಳು, ಯೆಹೆಜ್ಕೇಲನು, ದಾನಿಯೇಲನು, ಯೆಶಾಯನು, ಯೋವೇಲನು, ಆಮೋಸನು, ಓಬದ್ಯನು, ಯೋ ಯೋನನು, ಮೀಕನು, ನಹೂಮನು, ಹಬಕ್ಕೂಕನು, ಚೆಫನ್ಯನು, ಹಗ್ಗಾಯನು, ಜೆಕರ್ಯನು, ಮಲಾಕಿಯನು. ಇಷ್ಟು ಪುಸ್ತಕಗಳು ಬೇರೆ ಬೇರೆ ಜನಗಳು, ಹಲವಾರು ಜನಗಳು ಒಂದೇ ರೀತಿಯಾಗಿ ಹೇಗೆ ಅಂದರೆ ಒಂದು ಚೂರು ಬದಲಾವಣೆ ಇಲ್ಲ, ಒಂದು ಚೂರು ದೇವರ ಮಹಿಮೆ, ಕೃಪೆ, ದೇವರ ಆಶೀರ್ವಾದ ಎಲ್ಲವನ್ನು ಪ್ರತಿಯೊಬ್ಬರು ಸಹ ಇದೊಂದು ಆಶ್ಚರ್ಯವಾಗುತ್ತೆ. ಬೈ ಈ ಬುಕ್ಸನ್ನು ಓದ್ತಾ ಇದ್ರೆ ಗೆಳೆಯರೇ, ಎಲ್ಲರೂ ಒಂದೇ. ಆದರೆ ಅಷ್ಟು ಮುನ್ನೂರು ಮೂರು ಸಾವಿರ ಮೂರುವರೆ ಸಾವಿರ ವರ್ಷಗಳ ಅಂತರಗಳಲ್ಲಿ ಅವರವರಿಗೆ ದೇವರ ಪ್ರೇರಣೆಯಿಂದ, ದೇವರ ಕೃಪೆಯಿಂದ ದೇವರು ತಿಳಿಸಿದ್ದನ್ನು ಬರೆದಿದ್ದಾರೆ ಅಂತ ಈ ಬೈಬಲ್ ಪ್ರಕಾರ. ಅದು ಒಂದನ್ನು ಬಿಟ್ಟು ಒಂದಿಲ್ಲ, ಒಂದಕ್ಕೊಂದು ಒಂದಕ್ಕೊಂದು ಈ ಕೋಣಿಸ್ ಮುತ್ಕೋಣಿಸ್ದಂಗೆ ಅಂತಾರಲ್ಲ ಹಾಗೆ ಒಂದನ್ನು ಬಿಟ್ಟು ಒಂದು ಇಲ್ಲ, ಅಷ್ಟು ನೀಟಾಗಿ ಈ ಗ್ರಂಥವನ್ನು ಬರೆಯಲಾಗಿದೆ. ಇದು ಯಹೂದಿ ಧರ್ಮ ಗ್ರಂಥ. ಇಷ್ಟು ಪುಸ್ತಕಗಳನ್ನು ಸೇರಿಸಿ ಯಹೂದಿ ಧರ್ಮ ಗ್ರಂಥ ತೋರವನ್ನು ರಚಿಸಲಾಗಿದೆ. ಹಾಗೇನೆ ಕ್ರಿಶ್ಚಿಯನ್ ಧರ್ಮ ಗ್ರಂಥದಲ್ಲೂ ಸಹ ಇದೇ ಪುಸ್ತಕಗಳು ಹೀಗೆ ಮೂರುವರೆ ಸಾವಿರ ವರ್ಷಗಳ ಹಿಂದೆ ಏನು ಬರೆದು ತೋರ ಗ್ರಂಥಗಳನ್ನು ಗ್ರಂಥವನ್ನು ಮಾಡಲಾಗಿದೆ, ಹಾಗೆಯೇ ಈ ಪುಸ್ತಕಗಳನ್ನೆಲ್ಲ ಒಟ್ಟಿಗೆ ಸೇರಿಸಿ ಮತ್ತೆ ಮತ್ತು ಈ ಕಡೆ ನೋಡೋಣ. ಇನ್ನು ಮತ್ತೆ ಇನ್ನು ಇನ್ನೂ ಅಷ್ಟು ಕ್ರಿಸ್ತನು ಹುಟ್ಟಿದ ಮೇಲೆ, ಕ್ರಿಸ್ತ ಶಕ ಕ್ರಿಸ್ತನು ಹುಟ್ಟಿದ ಮೇಲೂ ಸಹ ಅವು ಆ ಪುಸ್ತಕ ಬರೆದಿರುವಂತಹ ಕೆಲವರು ಕ್ರಿಸ್ತನು ಹುಟ್ಟಿದ ಮೇಲೆ, ಕ್ರಿಸ್ತನು ಜನಿಸಿದ ಮೇಲೆ, ಕ್ರಿಸ್ತನು ಕಾಲವಾದ ಮೇಲೆ ಎಲ್ಲ ದೇವರ ಕೃಪೆ, ಆಶೀರ್ವಾದ, ದೇವರ ಇದರಿಂದ ಜ್ಞಾನದಿಂದ ಬರೆದಿರುವಂತಹ ಪುಸ್ತಕಗಳೆಲ್ಲವೂ ಸೇರಿ ಬೈಬಲ್ ಆಗಿದೆ. ಅದನ್ನು ಇದನ್ನು ಇದರಲ್ಲಿ ಬೈಬಲಲ್ಲಿ ಹೇಗೆ ಹೇಳ್ತಾರೆ ಅಂದರೆ, ಇದೆಲ್ಲ ಇಷ್ಟೆಲ್ಲ ಇದೆಯಲ್ಲ, ಇದೆಲ್ಲ ಇದೆಯಲ್ಲ, ಇದು ಹಳೆ ಒಡಂಬಡಿಕೆ. ಕ್ರಿಸ್ತನು ಜನಿಸಿದ ಮೇಲೆ, ಕ್ರಿಸ್ತನು ಕ್ರಿಸ್ತ ಶಕ ಕ್ರಿಸ್ತ ಶಕ ಆದಮೇಲೆ ಕ್ರಿಸ್ತ ಶಕದಲ್ಲಿ ಬರೆದಿರುವಂಥದ್ದೆಲ್ಲ ಹಳ ಒಡಂಬಡಿಕೆ ಅಂತ ಇದು ಎರಡು ಪಾರ್ಟಾಗಿ ವಿಂಗಡಣೆ ಮಾಡ್ತಾರೆ. ಹಾಗಾದರೆ ಈಗ ಕ್ರಿಸ್ತನು ಯಾವ ಜಾತಿಗೆ ಜಾತಿಯವನು ಎಂಬುದನ್ನು ನೋಡೋದಾದರೆ ಗೆಳೆಯರೆ, ಕ್ರಿಸ್ತನು ಯಹೂದಿ ಜಾತಿಗೆ ಸೇರಿದವನು. ಕ್ರಿಸ್ತ ಕ್ರಿಸ್ತ ಯೇಸು ಕ್ರಿಸ್ತನು ಯಹೂದಿ ಜಾತಿಯವನು. ಆದರೆ ಕ್ರಿಸ್ತನು ಜನಿಸಿದ ಮೇಲೆ ಕ್ರಿಸ್ತನ ಪ್ರೀತಿ, ಕೃಪೆ, ಆಶೀರ್ವಾದ, ಅನ್ಯೋನ್ಯತೆ, ಸಹಬಾಳ್ವೆ, ಸಹಪ್ರೀತಿ ಇದೆಲ್ಲ ಕ್ರಿಸ್ತನು ಬೋಧನೆಯ ಮೇಲೆ ಕ್ರಿಸ್ತನು ಬೋಧನೆಯ ಮೇಲೆ ಹುಟ್ಟಿದಂತಹ ಧರ್ಮವೇ ಕ್ರಿಶ್ಚಿಯನ್ ಧರ್ಮ. ಆದರೆ ಕ್ರಿಸ್ತನು ಹುಟ್ಟುವುದಕ್ಕಿಂತ ಮುಂಚೆಯಲ್ಲಿ ಬರೆದಿರುವಂತಹ ಆ ಗ್ರಂಥದ ಗ್ರಂಥಗಳನ್ನು ಎಲ್ಲರೂ ಆ ಯಹೂದಿಗಳು ಅಧ್ಯಯನ ಮಾಡಿ ಅದರ ಭಾಗವನ್ನು, ಅದರ ಇದನ್ನು ಇದರ ಹಳೆ ಗ್ರಂಥದ ವಾಕ್ಯವನ್ನು ತಿಳ್ಕೊಂಡು ಅದನ್ನು ಫಾಲೋ ಮಾಡೋರು ಯಹೂದಿಗಳು. ಆದರೆ ಇಲ್ಲೊಂದು ಇದು ಹೇಗೆ ಸಾಧ್ಯ? ಕ್ರಿಸ್ತ ಯಹೂದಿ ಗ್ರಂಥ ಧರ್ಮದಲ್ಲಿ ಹುಟ್ಟಿದ್ದಾನೆ, ಆದರೆ ಕ್ರಿಸ್ ಕ್ರಿಶ್ಚಿಯನ್ ಧರ್ಮ ಹೇಗೆ ಹುಟ್ಟಿತು? ಆದರೆ ಕ್ರಿಶ್ಚಿಯನ್ ಧರ್ಮ ಹೇಗೆ ಹುಟ್ಟಿತು ಅಂದರೆ, ಯೇಸು ಕ್ರಿಸ್ತನು ಕೆಲವು ಮಾರ್ಪಾಟುಗಳಿಂದ ದೇವರು ಯೇಸು ಕ್ರಿಸ್ತನು ಎಲ್ಲರನ್ನು ಪ್ರೀತಿಸಬೇಕು, ಪ್ರತಿಯೊಬ್ಬರು ಪಾಪಿಗಳೇ, ಯಾರೂ ಪಾಪ ಮಾಡಿದವರಿಲ್ಲ, ಎಲ್ಲರೂ ಪಾಪಿಗಳೇ ಎಂಬುದಾಗಿ ಬೋಧನೆ. ಮತ್ತು ಪ್ರತಿಯೊಬ್ಬರನ್ನು ಪ್ರೀತಿಸಬೇಕು, ಪ್ರತಿಯೊಬ್ಬರನ್ನು ಗೌರವಿಸಬೇಕು, ಎಲ್ಲರೂ ಪ್ರೀತಿ, ವಿಶ್ವಾಸ, ಸಹನೆ, ಸಹಬಾಳ್ವೆ, ಕೃಪೆ ಎಲ್ಲದರಿಂದ ಎಲ್ಲರೂ ಇರಬೇಕು, ಕೆಟ್ಟದನ್ನು ಮಾಡಬಾರ್ದು, ಕೆಟ್ಟದ್ದು ಮಾಡಿದರೂ ಸಹ ಅವರಿಗೆ ತಿರುಗಿ ನಾವು ಕೆಟ್ಟದ್ದು ಮಾಡಬಾರ್ದು. ಹೀಗೆ ಹಲವಾರು ಬೋಧನೆಗಳಿಂದ ಆ ಬೋಧನೆಗಳಿಗೆ ಒಳಪಟ್ಟಂತಹ ಆ ಜನಾಂಗವೇ ಕ್ರಿಶ್ಚಿಯನ್ ಜನಾಂಗ ಗೆಳೆಯರೆ. ಇವಾಗ ಕ್ರಿಸ್ತ ಶಕ ಕ್ರಿಸ್ತನು ಹುಟ್ಟಿದ ಮೇಲೆ ಬರೆದಿರುವಂತಹ ಈ ಹೊಸ ಒಡಂಬಡಿಕೆಯ ಒಂದು ಈ ಪುಸ್ತಕಗಳು ಯಾವುವು ಅಂದರೆ ನೋಡಿ, ಮತ್ತಾಯ, ಮಾರ್ಕನು, ಲೂಕನು, ಯೋಹಾನನು, ಅಪೊಸ್ತಲರ ಕೃತ್ಯಗಳು, ರೋಮಾಪುರದವರಿಗೆ ಬರೆದ ಪತ್ರಿಕೆ, ಒಂದನೇ ಕೊರಿಂಥದವರಿಗೆ, ಎರಡನೇ ಕೊರಿಂಥದವರಿಗೆ, ಗಲಾತ್ಯದವರಿಗೆ, ಎಫೆಸದವರಿಗೆ, ಫಿಲಿಪ್ಪಿಯರಿಗೆ, ಕೊಲೊಸ್ಸೆಯವರಿಗೆ, ಥೆಸಲೋನಿಕದವರಿಗೆ, ಎರಡನೇ ಥೆಸಲೋನಿಕದವರಿಗೆ, ಒಂದನೇ ತಿಮೋತಿಯನಿಗೆ, ಎರಡನೇ ತಿಮೋತಿಯನಿಗೆ, ತೀತನಿಗೆ, ಫಿಲೋಮೋನನಿಗೆ, ಇಬ್ರಿಯರಿಗೆ, ಯಾಕೋಬನು, ಒಂದನೇ ಪೇತ್ರನು, ಎರಡನೇ ಪೇತ್ರನು, ಯೋಹಾನನು, ಎರಡನೇ ಯೋಹಾನನು, ಮೂರನೇ ಯೋಹಾನನು, ಯೂದನು, ಪ್ರಕಟಣೆ. ಇದೆಲ್ಲ ಯೇಸು ಕ್ರಿಸ್ತನು ಜನಿಸಿದ ಮತ್ತು ಯೇಸು ಕ್ರಿಸ್ತನ ಕಾಲವಾದ ಮೇಲೆ ಬರೆದಿರುವಂತಹ ಹಲವಾರು ಜನರು ಸೇರಿ ಬರೆದಿರುವಂಥ ಪುಸ್ತಕಗಳನ್ನು ಒಟ್ಟಿಗೆ ಸೇರಿಸಿ ಬೈಬಲ್ ಗ್ರಂಥವನ್ನು ಮಾಡಿದ್ದಾರೆ. ಹಾಂ ಗೆಳೆಯರೇ, ನೋಡಿ ನೋಡಿದ್ರಲ್ಲ, ನಿಮಗೆ ಇದು ಹೇಗನ್ನಿಸ್ತು? ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಎಲ್ರಿಗೂ ಇದನ್ನು ಶೇರ್ ಮಾಡಿ. ಜೈ ಕರ್ನಾಟಕ.